ಸಂಗಮೇಶ್ ಅವರ, ಶಾಸಕ ಸಂಗಮೇಶ್ ಅವರ ಅಧಿಕಾರದ ಸ್ಥಳದಲ್ಲೇ, ಅವರ ಒಂದು ಕಾರ್ಯವ್ಯಾಪ್ತಿಯ ಸ್ಥಳದಲ್ಲಿಯೇ ಅವರ ಪುತ್ರ ಈ ರೀತಿಯಾಗಿ ದಾದಾಗಿರಿಯನ್ನ ತೋರಿಸ್ತಾ ಇರೋದು. ಹಾಗಾದ್ರೆ ಸಾರ್ವಜನಿಕರಿಗೆ, ಅಧಿಕಾರಿಗಳಿಗೆ ಕೆಲಸವನ್ನ ಮಾಡೋದಿಕ್ಕೆ ಅವಕಾಶನೇ ಇಲ್ವಾ? ಹಾಗಾದ್ರೆ ಅದರಲ್ಲೂ ಕೂಡ ಅಧಿಕಾರಿಗಳು ತಮಗೆ ಬೇಕಾದಂಥ ರೀತಿಯಲ್ಲಿ ತಮ್ಮ ಇಲಾಖೆಯ ಕೆಲಸಗಳನ್ನ ನಿರ್ವಹಿಸೋದಕ್ಕೆ ಇವರ ಬೆಂಬಲವನ್ನ ಪಡಿಬೇಕಾ? ಹಾಗಾದ್ರೆ ಮಗನ ಮೇಲಿನ ಆರೋಪವನ್ನ ಶಾಸಕ ಸಂಗಮೇಶ್ ತಳ್ಳಿ ಹಾಕಿದ್ದಾರೆ. ಮಗನ ಮೇಲಿನ ಆರೋಪವನ್ನ ತಳ್ಳಿ ಹಾಕಿದ್ದಾರೆ ಶಾಸಕ ಸಂಗಮೇಶ್ ಅವರು. ಆಡಿಯೋದಲ್ಲಿ ಮಾತನಾಡಿರೋದು ನನ್ನ ಮಗ ಅಲ್ಲ ಅನ್ನುವಂಥ ಮಾತನ್ನ ಸಂಗಮೇಶ್ ಹೇಳ್ತಿದ್ದಾರೆ. Suvarna News ಗೆ ಭದ್ರಾವತಿ ಶಾಸಕ ಸಂಗಮೇಶ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನನ್ನ ಮಗನ ಬಳಿ ಮಾತನಾಡಿದ ಅದು ನಾನಲ್ಲ ಅಂತ ಹೇಳ್ತಾ ಇದ್ದಾನೆವ. ಮಹಿಳಾ ಅಧಿಕಾರಿ ಮಧ್ಯರಾತ್ರಿ ಹಣ ಕೇಳೋದಿಕ್ಕೆ ಹೋಗಿದ್ದಾರಂತೆ.
ಭದ್ರಾವತಿ ಶಾಸಕ ಸಂಗಮೇಶ್ವರ್ ಅವರ ಪುತ್ರನ ಮೇಲೆ ಇದೀಗ ಗಂಭೀರ ಆರೋಪ ಕೇಳಿ ಬಂದಿದೆ. ಏನು ಮರಳು ಗಣಿಗಾರಿಕೆಯನ್ನು ನಿಲ್ಲಿಸಲು ಹೋದಂತಹ ಅಧಿಕಾರಿ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅನ್ನುವಂಥ ಆರೋಪ ಸದ್ಯಕ್ಕೆ ಕೇಳಿ ಬಂದಿದೆ. ಈ ಕುರಿತು ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಭದ್ರಾವತಿ ಶಾಸಕರಾದ ಸಂಗಮೇಶ್ವರ್ ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮರಳು ಗಣಿಗಾರಿಕೆಯನ್ನು ನಿಲ್ಲಿಸೋದಕ್ಕೆ ಹೋದಂತಹ ಅಧಿಕಾರಿ ಅಧಿಕಾರಿ ಮೇಲೆ ತಮ್ಮ ಪುತ್ರ ಈ ರೀತಿಯಾಗಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಈ ರೀತಿಯಾಗಿ ಮಾತನಾಡಿದ್ದೀರಾ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಏನು ಹೇಳ್ತೀರಾ ಸರ್, ಈ ರೀತಿಯಾಗಿ ಮಾತನಾಡಿರುವಂಥದ್ದು ಸರಿನಾ ಅಂತ?
ಇವತ್ತು ರಾಜಕೀಯದಲ್ಲಿ ವಿರೋಧಿಗಳು ಇಂಥವ್ರನ್ನೇ ಹುಡುಕ್ತಾ ಇರ್ತಾರೆ. ಆದರೆ ಅದು ವಿಡಿಯೋ ಒಳಗೆ ಮಾತಾಡಿರೋದು ನಮ್ಮ ಹುಡುಗ ಅಲ್ಲ, ನಮ್ಮ ಮಗ ಅಲ್ಲ, ಬೇರೆ ಯಾರೋ ಸಂಚು ಮಾಡಿ B J P J D ಎಸ್ನವರು ಮಾಡಿದ್ದಾರೆ. ಇವತ್ತು ಮಹಿಳೆ ಕೂಡ ಹನ್ನೆರಡು ಗಂಟೆಗೆ ರಾತ್ರಿ ಹೋಗಿ ನಮ್ಮ ಮರಳು ತಡೆಯೋದಕ್ಕೂ ಹೋಗಿದ್ದಾರೆ. ಹಗಲೊತ್ತು ತಡೆಯೋ ಬಿಟ್ಟು ರಾತ್ರಿ ಹೊತ್ತು ಯಾಕೆ ತಡೆಯೋಕೆ ಹೋಗ್ತಾರೆ ಇವರು? ಅದೇ ರೀತಿ ಅಲ್ಲಿ ನನಗೆ ಬಂದಿದ್ದ ವಿಚಾರ, ಆ ಅಮ್ಮ ದುಡ್ಡು ಕೇಳೋಕ್ಕೆ ಬಂದಿತ್ತು, ಎಲ್ಲ ಲಂಚ ಕೇಳೋಕ್ಕೆ ಬಂದಿತ್ತು. ಅದಕ್ಕೆ ನಾವು ಕೊಡಲ್ಲ ಅಂದಿದ್ದಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ. ನಾವು ದೇವಸ್ಥಾನಕ್ಕೆ ಮರಳು ತಗೊಂಡೋಗೋದು ಅಥವಾ ಬಡವ್ರ ಮನೆ ಕಟ್ಕೊಳಕ್ಕೆ ತಗೊಂಡೋಗೋದು ಹೊರತು ನಾವೇನು ಮಾರಾಟ ಮಾಡೋಕ್ಕಲ್ಲ. ಆದರೆ ಈ ರೀತಿ ಅಧಿಕಾರಿ ಬಂದು ನಮಗೆ ತೊಂದರೆ ಕೊಡ್ತಾಯಿದ್ದಾರೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಮಗನಿಗೆ ಕೇಳಿದೆ ಫೋನ್ ಮಾಡಿ, ಏನಪ್ಪ ನೀನು ಮಾತಾಡಿ, ನಾನು ಮಾತಾಡಿಲ್ಲ, ಅದು ಸುಳ್ಳು ಅಂತ ಹೇಳ್ತಾರೆ.
ಸರ್, ಭದ್ರಾವತಿಯಲ್ಲಿ ರಿಪಬ್ಲಿಕ್ ಭದ್ರಾವತಿ ಆಗಿದೆ, ಶಾಸಕರದ್ದು ಏನೂ ನಡೆಯಲ್ಲ, ಅವರ ಪುತ್ರನಿಂದ ಎಲ್ಲ ದರ್ಬಾರ್ ನಡೀತಾ ಇದೆ ಅನ್ನುವಂಥ ಆರೋಪ ಇದೆ ಸರ್.
ಅವೆಲ್ಲ ಸುಳ್ಳು. ನಮ್ಮ ಪುತ್ರರು ಇವತ್ತು ಬಡವ್ರ ಸೇವೆ ಮಾಡ್ತಾಯಿದ್ದಾರೆ ಹೊರತು ಯಾವುದೇ ಗುಂಡಾಗಿರಿ ದೌರ್ಜನ್ಯ ಮಾಡ್ತಾಯಿಲ್ಲ. ಇದೆಲ್ಲ ವಿರೋಧಿಗಳ ಬಣದಿಂದ ಹುಟ್ಟಾಕುವಂಥ ವಿಚಾರ ಇದು. ನಮ್ಮ ಮಕ್ಕಳು ಯಾರು ಬೆಳಗ್ಗೆ ಎದ್ದರೆ ಸಾಯಂಕಾಲ ತನಕ ಜನರ ಸೇವೆ, ಜನ ಸೇವೆ, ಜನಾರ್ದನ ಸೇವೆ ಅಂತ ಸೇವೆ ಮಾಡೋಕ್ಕೆ ಹೊಂಟಿದ್ದಾರೆ. ಅದು ಬಿಟ್ಟು ಇನ್ಯಾವುದಿಲ್ಲ. ಇದನ್ನು ತಡ್ಕೊಳ್ಲಾರ್ದೇ ಏನೇನೋ ಮೊಸರಲ್ಲಿ ಕಲ್ಲು ಹುಡ್ಕಂಗೆ ಹುಡ್ಕೋಕೆ ಹೋಗಿದ್ದಾರೆ.
ಸರ್, ಹಾಗಾದರೆ ನಿಮ್ಮ ಪ್ರಕಾರ ರಾತ್ರಿ ಹೊತ್ತು ಅಧಿಕಾರಿಗಳು ಕೆಲಸ ಮಾಡಬಾರ್ದ ಅಂತ ಅಂದರೆ, ಅವರು ಹೋಗಿರುವಂಥದ್ದು ಮರಳು ಗಣಿಗಾರಿಕೆ ಮಧ್ಯರಾತ್ರಿಯಲ್ಲಿ ಈ ರೀತಿಯಾಗಿ ಏನು ನಡೀತಾ ಇದೆ, ಅಕ್ರಮವಾಗಿ ನಡೀತಾ ಇದೆ ಅನ್ನೋದರ ಕುರಿತು ತಡೆಯೋದಕ್ಕೆ ಹೋಗಿದ್ದಾರೆ ಅನ್ನುವಂತಹ ವಿಚಾರ.
ಅದು ರಾತ್ರಿ ಹನ್ನೆರಡು ಗಂಟೆವರೆಗೆ ಹೋಗ್ಬೇಕಾ? ಬೆಳಗ್ಗೆ ಹೊತ್ತು ಹೋಗ್ಬೋದು, ಸಂಜೆ ಹೋಗ್ಬೋದು. ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ರೈಡ್ ಮಾಡೋಂಥದ್ದೇನಿತ್ತು? ಅದು ಬಡವ್ರ ಮನೆಗೆ ಕಟ್ಟೋಕ್ಕೆ ದೇವಸ್ಥಾನಗಳಿಗೆ ತಗೊಂಡೋಗುವಂಥ ಮರಳು, ಅದೇನು ಮಾರಾಟ ಮಾಡೋವಂಥದ್ದಲ್ಲ. ಇದಕ್ಕೆ ಇಷ್ಟು ದುಡ್ಡು ಕೊಟ್ಟರೆ ನಾವು ಬಿಡ್ತೀವಿ ಅಂತ ಹೇಳಿದ್ರಂತೆ. ಕೊಡಲ್ಲ, ನಾವು ಬಡವರು ಎಲ್ಲಿಂದ ಕೊಡಬೇಕು ಅನ್ನೋದಕ್ಕೆ ಈ ರೀತಿ ಮಾಡಿದ್ದಾರೆ ಅಧಿಕಾರಿ ಹನ್ನೆರಡು ಗಂಟೆ ಹೋಗಿ ಅಂತ ನಮಗೆ ಬಂದಿರೋ ಮಾಹಿತಿ.
ಅಂದರೆ ತಮ್ಮ ಮಗ ಈ ವಿಚಾರದಲ್ಲಿ ತಪ್ಪು ಮಾಡಿಲ್ಲ ಅಂತ?
ತಪ್ಪು ಮಾಡಿಲ್ಲ, ನೂರಕ್ಕೆ ನೂರು ಮಾಡಿಲ್ಲ. ಇದೆಲ್ಲ ವಿರೋಧಿಗಳು ಮಾಡಿರ್ತಕ್ಕಂಥ ಕುತಂತ್ರ.
ಇದಿಷ್ಟು ಶಾಸಕರಾದಂಥ ಸಂಗಮೇಶ್ವರ ಮಾತಾಗಿರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.